ನಮಸ್ತೆ ಫ್ರೆಂಡ್ಸ್, ನಾವು ಹೊರಗಡೆಯಲ್ಲಿ ತಿಂತೀವಲ್ಲ ಎಗ್ ರೈಸು, ಅದೇ ರೀತಿ ನಾವು ಮನೆಯಲ್ಲೇ ಅದೇ ಟೇಸ್ಟ್ ಬರೋಂಗೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೇವೆ ರೀ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಒಂದು ಪ್ಲೇಟ್ಗೆ ರೈಸ್ನ ಎತ್ತಿಟ್ಕೊಂಡಿದ್ದೀವಿ. ರೈಸ್ ಬಿಸಿ ಇತ್ತು, ಅದಕ್ಕೆ ತಣ್ಣಗಾಗೋದಕ್ಕೆ ಇಟ್ಟಿದ್ದೀವಿ. ಮತ್ತು ಒಂದು 3 ಮೊಟ್ಟೆ ಕೂಡ ತೊಗೊಂಡಿದ್ದೀವಿ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿ ಆದ ನಂತರ ಅಡುಗೆ ಎಣ್ಣೆ ಸೇರಿಸಿ ಒಂದು 3 ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಕೊಂಡು ಹಾಕ್ಕೊಂಡಿದ್ದೀವಿ ಉದ್ದುದ್ದ. ಮತ್ತು ಒಂದು ಈರುಳ್ಳಿ ದೊಡ್ಡ ಸೈಜಿಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿ ನೀವು ಎಷ್ಟು ಕ್ವಾಂಟಿಟಿ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ದೊಡ್ಡ ಸೈಜ್ ಇರೋದ್ರಿಂದ ನಾವು ಒಂದೇ ಹಾಕ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದ ನಂತರ ನಾವಿಲ್ಲಿ ಒಂದು 3 ಮೊಟ್ಟೆ ತೊಗೊಂಡಿದ್ವಲ್ಲ, ಅದು ಕೂಡ ಹಾಕ್ಕೊಳ್ಳೋಣ. ಮೊಟ್ಟೆ ತೊಗೊಂಡು ಹಾಕ್ಕೊಂಡ್ಮೇಲೆ ಮೊಟ್ಟೆನ ನಾವು ಸಡನ್ನಾಗಿ ಮಿಕ್ಸ್ ಮಾಡ್ಕೋಬಾರ್ದು, ಒಂದು ನಿಮಿಷ ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಸ್ವಲ್ಪ ಬೆಂದಮೇಲೆ, ಇಲ್ಲಾಂದರೆ ಮೊಟ್ಟೆ ಫುಲ್ ಸಣ್ಣ ಪೀಸ್ ಆಗಿಬಿಡ್ತೈತಿ. ಈ ರೀತಿ ಎಗ್ ರೈಸ್ ಒಳಗೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಮೊಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಮೊಟ್ಟೆ ಸ್ವಲ್ಪ ದೊಡ್ಡ ಬೆಂದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಗರಂ ಮಸಾಲ 1 ಸ್ಪೂನು ಮತ್ತು ಮೊಟ್ಟೆ ಮಸಾಲ 1 ಸ್ಪೂನು, 1 ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇಷ್ಟು ಪೌಡ್ರುಗಳು ಹಾಕಿದ ಮೇಲೆ ನಾವು ಹಸಿ ಸ್ಮೆಲ್ ಹೋಗಬೇಕು ಪೌಡ್ರುಗಳ್ದೆಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ಬಾಣಲೆಗೆ ತಳ ಹತ್ತೋದಕ್ಕೆ ಬಿಡಬಾರ್ದು, ಸೀಸಬಾರ್ದು. ನೋಡಿ, ಇಲ್ಲಿ ಇಷ್ಟು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈಗ ರೆಡಿ ಇಟ್ಕೊಂಡಿದ್ವಲ್ಲ ರೈಸ್, ಅದು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಬಾಣಲೆ ಕೂಡ ತಳಗಿಟ್ಕೊಂಡಿದ್ದೀವಿ. ರೈಸ್ ಕೂಡ ತಣ್ಣಗಾಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡ್ಬಿಟ್ಟು ಇನ್ನೊಂದು ಟೈಮು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ವೆನೆಗರ್ ಕೂಡ ಹಾಕ್ಕೊತಾ ಇದೀವಿ ನಾವು. ವೆನೆಗರ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಡಾರ್ಕ್ ಸೋಯಾ ಸಾಸ್ ಕೂಡ ಹಾಕ್ಕೊತಾ ಇದ್ದೀವಿ. ಎರಡನ್ನೂ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ವೆನೆಗರ್ ಇಲ್ಲಾಂದರೆ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಳಿ. ನೋಡಿ, ಎಗ್ ರೈಸ್ ಯಾವ ಥರ ಕಲರ್ ಬಂದೈತೆ ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಏನು ನಾವು ಊಟ ಮಾಡ್ತೀವಲ್ಲ ಎಗ್ ರೈಸು, ಅದೇ ರೀತಿ ಇರುತ್ತೆ, ಅದೇ ಟೇಸ್ಟ್ ಕೂಡ ಇರುತ್ತೆ. ನೀವು ತಪ್ಪದೆ ಒಂದು ಸತ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಕೂಡ ಮನೇಲೆ ಎಗ್ ರೈಸ್ ತಯಾರಿಸ್ಬೋದು ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.